ದೇವ್ರೇ ದೇವ್ರೇ ನೆಂಬುದ್ರೆ ಯಾವತ್ತು ಕೆಡಿಸಲ್ಲ, ದೇವ್ರೇ ದೇವ್ರೇ ನೆಂಬುದ್ರೆ ಯಾವತ್ತು ಕೆಡಿಸಲ್ಲ. ಮನಸ್ಸುನ ನೆಂಬುದ್ರೆ ಯಾವಾಗ ಬೇಕಾದ್ರೂ ಕೆಡಿಸ್ಬೋದು, ಮನಸ್ಸುನು ನೆಂಬುದ್ರೆ ಯಾವಾಗೂ ಬೇಕಾದ್ರೂ ಕೆಡಿಸ್ಬೋದು. ದೇವ್ರೇ ದೇವ್ರೇ ನೆಂಬುದ್ರೆ ಯಾವತ್ತು ಕೆಡ್ಸಲ್ಲ, ದೇವ್ರೇ ದೇವ್ರೇ ನೆಂಬುದ್ರೆ ಯಾವತ್ತು ಕೆಡಿಸಲ್ಲ. ಮನಸ್ಸುನು ನೆಂಬುದ್ರೆ ತಲೆ ಮೇಲೆ ಕಲ್ಲು ನಮ್ಮನ ಬೆಳೆಸಲ್ಲ. ದೇವ್ರೇ ದೇವ್ರೇ ನೆಂಬುದ್ರೆ ಯಾವತ್ತು ಕೆಡಿಸಲ್ಲ, ದೇವ್ರೇ ದೇವ್ರೇ ನೆಂಬುದ್ರೆ ಯಾವತ್ತು ಕೆಡಿಸಲ್ಲ. ನಮ್ಮನ್ನ ಬೆಳೆಸ್ತಾನೆ ದಿನ ದಿನ ನಿಲ್ಲಿಸ್ತಾನೆ, ಗುಡಿಸಲು ಇರನ ಅರಮನೆಲಿ ಇರಂಗೆ ಮೆರೆಸ್ತಾನೆ, ಗುಡಿಸ್ನಲ್ಲಿರೋನ ಅರಮನೆಲಿ ಮನಸ್ತಾನೆ, ಕಾರ್ ಬಂಗ್ಲೆ ಕೊಡಿಸ್ತಾನೆ, ನಿಮ್ಸ ನಿಮ್ಸ ಅಲಾರಾಮ್ ಟೈಮು ಪಾಸ್ಟು ಇಡುತ್ತಾನೆ ದಿನ ದಿನ. ದೇವ್ರೇ ದೇವ್ರೇ ನೆಂಬುದ್ರೆ ಯಾವತ್ತು ಕೆಡಿಸಲ್ಲ, ದೇವ್ರೇ ದೇವ್ರೇ ನೆಂಬುದ್ರೆ ಯಾವತ್ತು ಕೆಡಿಸಲ್ಲ.